ನಾನು ಹುಟ್ಟಿ ಎಂಟು ವರ್ಷ ಆಯಿತು.
ಹುಟ್ಟಿ ಎಂಟು ವರ್ಷಕ್ಕೆ?
ಎಂಟು ವರ್ಷದಿಂದ ನಾನು ಆಡು ಮೇಯಿಸ್ತಿದ್ದೆ ಸರ್. ನಮ್ಗೆ ಬಿಸಿಲು, ನಮ್ಮ ಇದು ಗಾಳಿ, ಯಾವ ವಾತಾವರಣ ನಮ್ಗೆ ಹೊಂದ್ಕೊಬಿಟ್ಟಿದ್ದೇನೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಕುರಿ ಮೇಯಿಸೋದು, ಜೀವನ ಮಾಡೋದು. ಮರಿ ಹುಟ್ತವೆ ಒಂದು ಇಪ್ಪತ್ತು ಮೂವತ್ತು ಹುಟ್ಟಿದಾಗ ಒಂದು ಹದಿನೈದು ನಾವು ಬೇಕಾದ ಬೇಡದಿದ್ದಾವ ಮಾರ್ಕೋತೀವಿ.
ಓಕೆ. ಹಾಂ ಹ್ಞೂ ಹ್ಞೂ
ಅಲ್ಲಿ ದುಡ್ಡು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಬರ್ತದೆ. ಅದರಲ್ಲೇ ಊಟ ತಿಂಡಿ ಆದಾಯ ಅದೇ ನಮ್ಮದು.
ಹ್ಞೂ ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಾವು ಹೇಳಿ ಸರ್. ಲೋಕೇಶ ಅಂತ, ತೆಳ್ಳನೂರವರು.
ನೀವು ಯಾವ ಊರವರು ಸರ್? ಇದು ಬಂದ್ಬಿಟ್ಟು ನ್ಯಾಷನಲ್ ಹೈವೇ, ಅಂದರೆ ಚಾಮರಾಜನಗರ ಕೊಳ್ಳೇಗಾಲಕ್ಕೆ ಹೋಗುತ್ತೆ ರೋಡು, ಮೈಸೂರು ಮೈಸೂರು.
ಇದು ಕೊಳ್ಳೇಗಾಲ, ಮೈಸೂರು ಬೆಟ್ಟ, ಮೈಸೂರು ಸರ್. ಹಾಂ,
ಇದು ಈ ಈ ಏರಿಯಾ ಯಾವುದು ಸರ್? ಈ ಊರು
ಇದು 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 ಮೂಗೂರಿಗೆ ಸೇರಿದ್ದು ಇದು.
ಮೂಗೂರಿಗೆ ಸೇರಿಕೊಳ್ಳುತ್ತೆ, ಮೈಸೂರಿಂದ ಆಚೆ.
ಹಾಂ, ಮೈಸೂರಿಂದ ಮೂಗೂರಿಗೆ ಸೇರ್ಕತ್ತೆ ಸರ್.
ಓಕೆ ಓಕೆ. ಟಗರಪುರ ಅಂತ ಏನೋ ಹತ್ರ.
ತಗರ್ಪುರ ಇದು ಆ ಕಡೆ ತಗರ್ಪುರ, Kollegal.
ಹಾಂ Okay sir, okay okay.
ಹಾಂ,
ಹಾಂ ಸರ್, ಈಗ ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಆಗಿದೆ. ಊಟ ಮಾಡಿದ್ರಾ?
ಎರಡು ಗಂಟೆ ಸರ್. ಊಟ ಇನ್ನೂ ಮಾಡಿಲ್ಲ ಸರ್, ಮಾಡ್ಬೇಕು ಈಗ.
ಮಾಡ್ಬೇಕು ಮಾಡ್ಬೇಕು ಇವಾಗ.
ಇವಾಗ ಮಾಡ್ಬೇಕು.
ಇಷ್ಟು ಬಿಸಿಲು ಸರ್, ಹಾಂ ನತ್ತಿಗಿದೆ ಸೂರ್ಯ.
ಏನು ಮಾಡಿರಿ ಸರ್, ಬಿಸಿಲು ಅಂತ ಜೀವನ ಮಾಡ್ಬೇಕಲ್ಲ ನಾವು.
ಹಾಂ ಹೇಗೆ ಸರ್ ಕುರಿಗಳೆಲ್ಲ?
ಹಾಂ,
ಎಷ್ಟು ಕುರಿಗಳಿದೆ ಸರ್ ಇಲ್ಲಿ?
ಕುರಿ ಕುರಿ ಒಂದು ಎಪ್ಪತ್ತವೆ ಸರ್.
ಎಪ್ಪತ್ತು ಕುರಿಗಳಿದೆಯಾ?
ಹಾಂ, ಆಡು ಕುರಿಯಿಂದ ಎಪ್ಪತ್ತವೆ.
ಎಪ್ಪತ್ತು ಕುರಿ ಇದೆ.
ಹಾಂ,
ಲೋಕೇಶ್ ಸರ್, ಇವಾಗ ನಿಮ್ಮ ವಯಸ್ಸು ಎಷ್ಟು ಸರ್?
ವಯಸ್ಸು ನಮ್ಗೆ ಇವಾಗ ನಲ್ವತ್ತ ಐದು ಸರ್.
ನಲ್ವತ್ತೈದು ಆಗಿದೆಯಾ?
ಹಾಂ, ಮದುವೆ ಆಗದೆ.
ಮದುವೆ ಆಗಿದೆ ನಿಮಗೆ? ಮಕ್ಕಳು ಎಷ್ಟು ಸರ್ ಅವ್ರಿಗೆ ವಯಸ್ಸು?
ಮಕ್ಕಳು ಇಬ್ಬರು ಹೆಣ್ಮಕ್ಳು. ಒಬ್ಬಳು ಎಸ್ ಎಲ್ ಸಿ ಓದ್ತಾಳೆ, ಒಬ್ಬಳು ಆರನೇ ಕ್ಲಾಸು.
ಓ, ಓದಿಸ್ತಾ ಇದ್ದೀರಾ, very nice sir, very good.
ಹಾಂ ಹಾಂ, ಹೌದು.
ನಿಮ್ಮದು ಊರು ಸರ್?
ನಮ್ಮದು ತೆಳ್ಳನೂರು, ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ ತಾಲೂಕು.
ಓಕೆ, ಇಲ್ಲಿ ಹತ್ತಿರ ಬರುತ್ತೆ.
ಇಲ್ಲಿ ಇಲ್ಲಿ ಬಾಂಡಳ್ಳಿ ಪೋಸ್ಟು.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
ಇಲ್ಲಿಂದ ನಮ್ಮದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸರ್.
ನಾಲ್ಕು ಕಿಲೋಮೀಟ್ರು.
ಹಾಂ, ಮೇಯ್ಸ್ಕೊಂಡು ಹೊಡ್ಕೊ ಬಂದೀನಿ ಸರ್ ನಾನು.
ಕುರಿಗಳು ಮೇಯ್ಸ್ಕೊಂಡು ಬರ್ತೀರಾ ಸರ್?
ನಿಧಾನಕ್ಕೆ ಮೇಯ್ಕೊ ಮೇಯ್ಕೊ ಬರ್ತವೆ, ಹೊಟ್ಕೊಂಡು ಬರ್ತಾ ಇರೋದು ನಿಧಾನ.
ಹಾಂ ಹಾಂ. ಯಾವಾಗಿಂದ ಸರ್ ಈ ಒಂದು ಪ್ರವೃತ್ತಿ, ಈ ಕೆಲಸ ನೀವು ಯಾವ
ಇದು ಇದು ನಾನು ಹುಟ್ಟಿ ಎಂಟು ವರ್ಷ ಆಯಿತು.
ಹುಟ್ಟಿ ಎಂಟು ವರ್ಷಕ್ಕೆ?
ಎಂಟು ವರ್ಷದಿಂದ ನಾನು ಆಡು ಮೇಯಿಸ್ತಿದ್ದೆ ಸರ್.
ಓ
ಆಡು ಮೇಯಿಸಿ ಅದು ಸ್ವಲ್ಪ ಗದ್ದೆ ಆಯ್ತಲ್ಲ ನಮ್ಮೂರು, ಓಡಾಡೋಕ್ಕೆ ಕಿರಿಕಂದು ಆಡು ಕೊಟ್ಬಿಟ್ಟು ಎರಡು ಸಾವಿರದ ನಾಲ್ಕರಿಂದ ಕುರಿ ಮೇಯಿಸ್ತು.
ಹಾಂ ಹಾಂ ಓಕೆ. ಓ,
ಹಾಂ, ಎರಡು ಸಾವಿರದ ಮೂ ಎರಡು ಮೂರರಿಂದ ಕುರಿ ಮೇಯ್ಸೋಕೆ ಕಿರಿಕ.
ಹಾಗಾದ್ರೆ ನೀವು ಸ್ಕೂಲ್ಗೆ ಆ ಥರ ಏನು ಹೋಗಿಲ್ಲ?
ಸ್ಕೂಲು ಒಂದು ವರ್ಷ ಹೋಗಿದ್ದೀ ಸರ್.
ಹಾಂ ಹಾಂ,
ಓ, ಅದು ನಮ್ಗೆ ಯಾಕೋ ಅದು ಇದ್ದೇ ಅಂಟ್ನಿಲ್ಲ.
ಅಂಟ್ಲೇ ಇಲ್ಲ.
ನಮ್ಮ ಮನೇಲಿ ಹೋಗು ಅಂದರು, ನಾನು ಈ ಆಡೇ ಮೇಯಿಸ್ತೀನಿ ಅಂತ ಆಡಿಗೆ ಬಂದ್ಬಿಟ್ಟು.
ಹ್ಞೂ ಹ್ಞೂ ಯಾರ್ಯಾರಿದ್ದಾರೆ ಸರ್ ನಿಮ್ಮ ಜೊತೆಯವರು, ಅಣ್ಣ ತಮ್ಮ ಅಕ್ಕ ತಂಗಿ ಏನಾದರು?
ನಮ್ಮ ಅಣ್ಣವರು ಅಣ್ಣ ತಮ್ಮರು ಮೂರು ಜನ, ನಮ್ಮ ಅಕ್ಕ ಒಬ್ಬಳು.
ಓಕೆ.
ಅವ್ರು ಮದುವೆ ಆಗಿಲ್ಲ, ನಮ್ಮ ಮನೇಲಿ ಅವರು ನಮ್ಮ ಜೊತೇಲಿ.
ಹ್ಞೂ
ನಮ್ಮ ಅಣ್ಣವರಿಬ್ಬರು ಮೈಸೂರಲ್ಲೇ ಸೇರ್ಕೊಂಡು.
ಮೈಸೂರಲ್ಲಿ.
ಹಾಂ, ಅವರು ಒಬ್ಬರು ಬಣ್ಣ ಹೊಡಿತಾರೆ, ಒಬ್ಬರು ಟೈಲ್ಸ್ ಹಾಕಕ್ಕೆ ಹೋಯ್ತಾರೆ.
ಅವರು ಅಲ್ಲೇನು ಮಾಡ್ತಾರೆ?
ಅವ್ರು ಸ್ವಂತ ಮನೆ ಮಾಡ್ಕೊಂಡು ಮೈಸೂರಲ್ಲೇ ಅವ್ರು ಅವರು.
ಓಕೆ. ನಿಮ್ಮ ಮಿಸ್ಸಸ್ ಅವರು ಮನೇಲೇ ಇರ್ತಾರಾ?
ನಮ್ಮ ಮಿಸ್ಸಸ್ ಮನೇಲಿ.
ನಿಮಗೆ ಜಮೀನು ಆ ಥರ ಏನಾದರೂ?
ಜಮೀನು ಅದ ಸರ್.
ಅಲ್ಲೇನು ಬೆಳಿತೀರಾ ನೀವು?
ನಾವು ಭತ್ತ ಇದೆ, ಭತ್ತ ನಾಲ್ಕು ಎಕರೆ ಅದ ಗದ್ದೆ,
ನಾಲ್ಕು ಎಕರೆ ಅಂದರೆ ವರ್ಷಕ್ಕೆ ಒಂದೇ ಬೆಳೆನಾ ಇಲ್ಲಿ?
ಒಂದೇ ಬೆಳೆ ಸರ್. ಈ ಮಳೆ ಗಿಡ ಹೋದ್ರೆ
ನೀರು, ನೀರಾವರಿ ವ್ಯವಸ್ಥೆ.
ಹಾಂ,
ಹೆಸ್ರು ಕಾಳು ಉದ್ದಿನ ಕಾಳು ಹಾಕ್ತೀವಿ.
ಹಾಕ್ತೀರಾ
ಅದು ಬಿಟ್ರೆ ಇದು ಇದೆ.
ಸರ್? ಹೇಗೆ ಈಗ ಎಪ್ಪತ್ತು ಕುರಿ ಹತ್ತತ್ರ ಎಪ್ಪತ್ತು ಕುರಿ ಆಡು ಎಲ್ಲ ಇದೆ ಅಂತೀರಾ?
ಹ್ಞೂ ಹಾಂ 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 ಅಭ್ಯಾಸ ಆಗ್ಬಿಟ್ಟದ ಸರ್.
ಈ ಬಿಸಿಲಲ್ಲಿ ಸರ್ ಹೇಗೆ ನಿಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆಯಾ?
ನಾವು ಚಿಕ್ಕಂದಿನಿಂದ ಬಿಸಿಲೇ ಕೂತಿರ್ ನೋಡಿ, ಬಿಸಿಲೇ ಕೂತ್ಕೊಂಡು ಊಟ ಮಾಡ್ತಿರ್ಲಿಲ್ಲ ನಾನು.
ಹೌದೌದು.
ಹಾಂ, ರೂಢಿ ಆಗ್ಬಿಟ್ಟದ ನಮ್ಗೆ.
ಹಾಂ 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 ಹಾಂ
ನಮ್ಗೆ ಬಿಸಿಲು ನಮ್ಮ ಇದು ಗಾಳಿ ಯಾವ ವಾತಾವರಣ ನಮ್ಗೆ ಹೊಂದ್ಕೊಬಿಟ್ಟದೇನೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಕುರಿ ಮೇಯ್ಸೋದು, ಜೀವನ ಮಾಡೋದು. ಮರಿ ಹುಟ್ತವೆ ಒಂದು ಇಪ್ಪತ್ತು ಮೂವತ್ತು ಹುಟ್ಟಾಗ ಒಂದು ಹದಿನೈದು ನಾವು ಬೇಕಾದ ಬೇಡದಿದ್ದಾವ ಮಾರ್ಕೋತೀವಿ.
ಓಕೆ. ಹಾಂ ಹ್ಞೂ ಹ್ಞೂ
ಅಲ್ಲಿ ದುಡ್ಡು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಬರ್ತದೆ. ಅದರಲ್ಲೇ ಊಟ ತಿಂಡಿ ಆದಾಯ ಅದೇ ನಮ್ಗೆ ಜೀವನ, ಅದೇ ನಮ್ಮದು.
ಹ್ಞೂ ಎಷ್ಟು ನೀವು ಶುರುವಾಗ ಆದಾಗ ಎಷ್ಟು ಕುರಿಗಳು ಅಥವಾ ಆಡುಗಳನ್ನ ನೀವು ಸಾಕೋಕ್ಕೆ?
ಹಾಂ, ನಮ್ಮ ತಮ್ಮಿದ್ದಾಗ ಒಂದೇ ಒಂದು ಕುರಿ ಒಂದೇ ಒಂದು ಆಡು ಸಹ ಇದ್ದದ್ದು, ಎರಡೇ.
ಓಕೆ. ಹಾಂ.
ಏ ಒಂದು ಆಡು ಒಂದು ಕುರೀಲಿ ಇಷ್ಟು ಕುರಿ ಮಾಡಿ.
ಓ, ವೆರಿ ನೈಸ್ ಸರ್.
ಹ್ಞೂ ಹಾಂ, ಅಯ್ಯೋ ಇದ್ರಲ್ಲಿ ಒಂದು ಐನೂರು ಮರಿ ಮಾರೀನಿ ನಾನು.
ಎಪ್ಪತ್ತು ಕುರಿ ಹತ್ತತ್ರ ಇದೆ, ಅದರಲ್ಲೇ ಬೆಳವಣಿಗೆ ಪಡೋದು. ಹೋ,
ಐನೂರು ಆರು ಒಂದು ಸಾ ಒಂದು ಅಯ್ಯೋ ಹೆಚ್ಚು ಕಮ್ಮಿ ಐನೂರು ಆರುನೂರು ಮೇಲೆ ಮಾರೀನಿ.
ಹೌದಾ?
ಹಾಂ,
ಎಲ್ಲಿ ಸರ್, ಎಲ್ಲಿಗೆ ಮಾರ್ತೀರಾ, ಎಲ್ಲಿ ತೊಗೊಂಡೋಗಿ ಮಾರ್ತೀರಾ?
ನಾವು ಇಲ್ಲೇ ಬರ್ತಾರೆ, ಫೋನ್ ಹಾಕಿದ್ರೆ ಮಂಡ್ಯದಳ್ಳಿಯವರು ಅವರು ಬರ್ತಾರೆ, ಈ ಮೈಸೂರು ಸೈಡ್ನವ್ರು ಬರ್ತಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಬಂದಾಗ ಅವ್ರಿಗೆ ನಾಲ್ಕು ಸಾವಿರದ ನಾಲ್ಕೂವರೆ ಎಲ್ಲ ಕೊಡ್ತೀವಿ, ಐದು ಸಾವಿರ ರೂಪಾಯಿಲೂ ಕೊಡ್ತೀವಿ ಮರಿಗೆ.
ಹಾಂ ಹಾಂ ಓಕೆ.
ನೋಡಿ ಈ ಥರ ಮರಿ ಸಹ, ಈ ಥರ ಇದು ಈ ಮರಿ ಎಂಟು ಕೆ ಜಿ ಬರ್ತದೆ ಸಹ ಅದು.
ಹಾಂ, ಎಷ್ಟು ಎಷ್ಟು ಕೆ ಜಿ ಬರ್ಬೋದು ಸರ್ ಒಂದು ಮರಿ? ಓಕೆ.
ಆ ಚಿಕ್ಕ ಮರಿ, ಆ ಬಿಳಿ ಮರಿ ಅದಲ್ಲ ಅದು ಎಂಟು ಕೆ ಜಿ ಮರಿ ನಾವು ಐದು ಸಾವಿರ ರೂಪಾಯಲ್ಲಿ ಕೊಟ್ಬಿಡ್ತೀವಿ.
ಹಾಂ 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 ಐದು ಸಾವಿರ ರೂಪಾಯಿ ಕೊಟ್ಬಿಡ್ತೀರಾ?
ಅದಕ್ಕೆ ಏನು ಮಾಡ್ತೀವಿ ಗೊತ್ತಾ, ಈಗ ದೋಣಿ ಕಂಡಾಗ ಪೈಪ್ ತಗೊಂಡಿವಿ.
ಹಾಂ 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 ಹ್ಞೂ
ಅದೇ ನೀರು ಗೀರು ಬಿದ್ದರೆ ಒಳ್ಳೆ ಮಾಡಿ ಬಿಡ್ತಿದ್ರಲ್ಲ ನೋಡಿ, ಸೂರು ಪಾರ್ಗ ಇದಕ್ಕೆಲ್ಲ ಸೀಟಿನ ಮನೆಗೆ ಹಾಕ್ತಾರಲ್ಲ ಅಂಥ ಪೈಪ, ಅದರಲ್ಲಿ ಮೇವು ಹಾಕ್ತೀವಿ ನಾವು.
ಹ್ಞೂ ಹಾಂ ಓಕೆ.
ಅಲ್ಲಿ ಜೋಳ, ಹಿಂಡಿ, ಭತ್ತ ನಾವು ಬೆಳಿತೀವಲ್ಲ ಭತ್ತ ಎಲ್ಲನೂ ಬೆರೆಸಿ ಸುರಿತೀವಿ, ಮೇಯಿಸ್ತೀವಿ ಮನೇಲಿ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಮೇಯಿಸಿ ದಪ್ಪ ಮಾಡಿ ಮೇವು ತಂದು ಕಟ್ತೀವಿ, ಮೇಯ್ತವ ಮಾರ್ತೀವಿ ಮನೇಲಿ. ಕಾಡಿಗೆ ಬಿಡದೆ ಮನೇಲೇ ಮಾರ್ಬಿಡೋದು, ನಮ್ಮಲ್ಲೇ ಮೇಯಿಸಿ.
ಓಕೆ ಓಕೆ.
ಹಾಲು ಕುಡಿತವ ಅದ್ರ ತಾಯಿಲಿ.
ಹಾಂ
ಬೆಳೆದವ ಮೂರು ತಿಂಗ ಮೂರುವರೆ ತಿಂಗ್ಳಿಗೆ ಮಾರ್ಬಿಡ್ತೀವಿ ನಾವು ಬೇಡದಿದ್ದವ. ಬೇಕಾದವ ನೋಡಿ ಈ ಥರ ಬಿಟ್ಕೊತೀವಿ ಕಾಡಿಗೆ.
ಓಕೆ ಸರ್, ಇವಾಗ ಮನೆ ಹತ್ರ ಜಾಗ ಇದೆಯಾ ಇದನ್ನೆಲ್ಲ ಒಟ್ಟಿಗೆ ಕೊಟ್ಟಿಗೆ ಥರ?
ಹಾಂ ಹಾಂ, ಜಾಗ ಅದ ಸರ್, ಮಾಡೀವಿ. ಹಾಂ, ಈಚೆ ಒಂದು ಕೊಟ್ಟಿಗೆ ಮಾಡೀವಿ, ಒಳಗೊಂದು ಕೊಟ್ಟಿಗೆ ಮಾಡೀವಿ.
ಹಾಂ, ಅಲ್ಲಿ ಮನೇಲಿ ಮತ್ತೆ ಮತ್ತೆ ಮೇವು ಹಾಕ್ತೀರಾ ನೀವು?
ಮನೇಲಿ ಇವಕ್ಕೆ ಮೇವು ಹಾಕಲ್ಲ, ಮನೇಲಿ ಯಾವಲ್ಲ ಇಬ್ರು ಮಕ್ಕಳು ಚಿಕ್ಕ ಮರಿಗಳು ಒಂದು ಹದಿನೈದು ಹದಿನಾರು, ಅವಕ್ಕೆ ಮೇವು ಹಾಕಿ ಮೇಯಿಸ್ತೀವಿ.
ಹ್ಞೂ. ಹಾಂ, ಓಕೆ. ಚಿಕ್ಕ ಮರಿಗಳಿದ್ದಾವೆ. ಹಾಂ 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 ಹ್ಞೂ
ಅಲ್ಲೇ ಮೇಯ್ತಾವ ಅವು, ಕಾಡಿಗೆ ಬಿಡಲ್ಲವ.
ಹ್ಞೂ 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 ಹೌದು.
ಯಾಕೆ ಬಿಸಿಲಲ್ವಾ, ಸಣ್ಣ ಮಕ್ಕಳು ನಡೆಯಲ್ವಲ್ಲ ಹಂಗವು, ಅವು ಅಲ್ಲೇ ಮೇಯಿಸೋದು.
ಹ್ಞೂ ಹ್ಞೂ ಸಂತೋಷ ಸರ್. ನೀವು ಮನೆ ಹತ್ರ ನಿಮ್ಮದೇ ತಲೆಮಾರಿನ ಮನೆ ಅಂದರೆ ನಿಮ್ಮ ಹೊಸ್ದಾಗಿ ಮಾಡ್ಕೊಂಡಿದ್ದ ಅಥವಾ ಆಗಿಂದಲೇ ನಿಮಗೆ ಇದ್ದ ಜಾಗದಲ್ಲಿ ಸಾಕೋಕ್ಕೆ ಅನುಕೂಲ ಆಗಿದೆಯಾ?
ಹಾಂ, ಆಗಿಂದ ಆಗಿಂದ ಇದ್ದಾಗ ಅನುಕೂಲ ಇರಲಿಲ್ಲ ನಮ್ಗೆ.
ಹಾಂ ಓಕೆ.
ಬೇರೆಯವ್ರ ಜಾಗದಲ್ಲಿ ಇದ್ದು ಸಹ ಅವರು ಏನೋ ನಮ್ಗೆ ಮಾಮಗೂ ಅವ್ರಿಗೂ ಮಾತು ಬಂದು ಬಂದ್ಬಿಟ್ವು ನಾವು.
ಹಾಂ
ಬಂದು ಈ ಕಟ್ಟಿ ಆರು ತಿಂಗಳಾಯ್ತು ನಾವು.
ಓಕೆ.
ನಿರ್ಧಾರ ಮಾಡ್ಕೊಂಡು ಒಳ್ಳೆ ದೊಡ್ಡ ಗುಳ್ಳು ಮೂವತ್ತೊಂದು ಅಡಿ ಉದ್ದ ಹದಿನೈದು ಅಡಿ ಅಗಲಕ್ಕೆ ಮಾಡಿ ಇವಕ್ಕೆ ಈಚೆ ಒಂದು ಮೂವತ್ತೊಂದು ಅಡಿ ಅಗಲ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹನ್ನೆರಡು ಹದಿಮೂರು ಅಡಿ ಅಗಲ ಅದ ಈಗ ದೊಡ್ಡದಾಗದ.
ಓಕೆ. ಹ್ಞೂ
ಈ ಬೆಳಿಗ್ಗೆ ಐದು ಗಂಟೆಗೆ ಈಚೆ ಹೊಡೆದ್ಬಿಡ್ತೀನಿ, ಸಾಯಂಕಾಲ ಹತ್ತು ಗಂಟೆ ರಾತ್ರಿ ಗಂಟೆಗೆ ಈಚೆ ಕೊಡ್ತೀನಿ, ಹತ್ತು ಗಂಟೆ ರಾತ್ರಿಗೆ ಒಳಗೆ ಹೊಡಿತೀನಿ, ಐದು ಗಂಟೆ ರಾತ್ರಿಗೆ ಈಚೆ ಹೊಡಿತೀನಿ.
ಓಕೆ ಓಕೆ. ಸರಿ ಸರಿ.
ಹಾಂ, ಗಾಳಿ ಹವಾ ವಾತಾವರಣ ಚೆನ್ನಾಗಿರ್ಬೇಕು ಇವಕ್ಕೆ.
ಓಕೆ. ಹೌದು.
ಕುರಿ ಮೇಯ್ಸೋದೆಲ್ಲ ಮುಖ್ಯ ಸಹ.
ಹಾಂ
ಮೊದಲು ಗಾಳಿ ಹವಾ ಗುಣ ವಾತಾವರಣ ಚೆನ್ನಾಗಿರ್ಬೇಕು.
ಹಾಂ ಹಾಂ ಹಾಂ
ಇಲ್ಲ ಅಂದರೆ ಮರಿ ಗುಂಗುರು ಕಟ್ಕೊಂಡು ಸತ್ತೋಗೋದು ಇವೆಲ್ಲ ಆಗೋದು ಎಡವಟ್ಟು.
ಓ, ಸರ್, ಈಗ ಈ ಇದು ಕೂಡ ನಾ ಒಂದು ಜೀವಿ ಆಗಿದ್ರಿಂದ ಇದಕ್ಕೂ ಜ್ವರ ಬರುತ್ತೆ, ಕಾಯಿಲೆ ಬರುತ್ತೆ.
ನಾವು ಇನ್ನೊಂದು ಮರ್ತೇ ಬಿಟ್ಟಿದ್ದೀನಿ ನಾನು.
ಹಾಂ ಹಾಂ ಹ್ಞೂ ಎಲ್ಲ ಕುರಿಗಳಿಗೂ?
ಒಂದು ವರ್ಷಕ್ಕೆ ಎರಡು ಸಾರಿ ನಾನು ಇ ಟಿ ಎಚ್ ಎಸ್ಸು ಎರಡನ್ನೂ ಮಾಡ್ತೀನಿ ಸರ್. ಹಾಂ, ಏ ಇವಕ್ಕೆಲ್ಲಕ್ಕೂ ಮಾಡ್ತೀನಿ.
ಓಕೆ.
ಆಯಿತಾ? ಉಚ್ಕೊಂಡು ಅದಕ್ಕೆ ಸಿರಪ್ ತಂದು ಹಾಕ್ತೀನಿ.
ಹಾಂ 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 ಹಾಂ
ಬೇದಿ ಸಿರಪ್ ಬರುತ್ತೆ ಬಾಟ್ಲು, ಅದು ನೂರೈವತ್ತು ರೂಪಾಯಿ ಸಹ ಇಷ್ಟದ ಬಾಟ್ಲು ತಂದು ಮಡಿಕತ್ತೀನಿ.
ಹ್ಞೂ ಓಕೆ. ಹ್ಞೂ
ನನ್ನ ಮರಿಗೆ ಯಾವ ಮರಿಗೆ ಯಾವ ಮರಿಗೆ ಬೇದಿ ಆಯ್ತಾ ಅದೇ ತಕ್ಷಣ ಒಂದು ಎಮ್ ಎಲ್, ಒಂದೇ ಒಂದು ಮಿಲಿ, ಒಂದು ಎಮ್ ಎಲ್ ಅಂದರೆ ಆ ಒಂದು ಮಿಲಿ ಆರಿಸ್ತೀನಿ.
ಹ್ಞೂ ಹ್ಞೂ ಯಾವ್ದು ಯಾವುದ್ರಲ್ಲಿ ಕೊಡ್ತೀರಾ ಒಂದೇ ಮೇಲೂ?
ಪುನಃ ನಾಳೆಗೆ ನಿಂತೋಯ್ತು. ಸಿರಂಜ್ ಅದ ನಂತವು ತಗೊಬಂದಿನಿ ಅಂಗಡೀಲಿ.
ಓಕೆ ಓಕೆ. ಆ ಆ ಸಿರಿಂಜ್ ಮೂಲಕ ನೀವು ಇನ್ಸುಲಿನ್ ಮಾಡ್ತೀರಾ?
ಸಿರಂಜ್ ಮೂಲಕ ಒಂದು ಎಮ್ ಎಲ್ ಆರಿಸ್ಬಿಟ್ರೆ ನಿಂತೋಯ್ತು.
ಓಕೆ.
ಈಗ ಜ ಬಾಯಿ ಜ್ವರ ಆಯಿತು, ಎಂಡ್ರಸನ್ ಅಂತ ಇಂಜೆಕ್ಷನ್ ಅದ, ಎಂಡ್ರಸನ್ ಬಾಟ್ಲು ತಂದು ಮಡಿಕಂದಿನಿ ನಾನು.
ಹಾಂ ಹಾಂ ಓ ಹಾಂ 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 ಹ್ಞೂ
ಎರಡು ಎಮ್ ಎಲ್ ಹಾಕ್ತೀನಿ ಎಂಡ್ರಸನ. ಪುನಃ ಟೆರಮಿಸಿನ್ ಅಂತಂದು ಟೆರಮಿಸಿನ್ ಅಂತ ಬರುತ್ತೆ, ಅದೊಂದು ತಂದು ಮಡಿಕೊಂಡಿನಿ.
ಹ್ಞೂ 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 ಹ್ಞೂ
ಅದೇ ಎರಡು ಎಮ್ ಎಲ್, ಇದೇ ಎರಡು ಎಮ್ ಎಲ್, ಅದೊಂದು ಚೊರ್ಕ ಇದೊಂದು ಚೊರ್ಕ ಇಂಜೆಕ್ಷನ್ ಕೊಡ್ತೀನಿ. ಮೂರು ದಿನದ ಮೇಲೆ ಮೇವು ಮೇಯ್ತು.
ಓಕೆ.
ನನ್ನ ಕುರಿಗೆ ಏನೂ ಆಗಲ್ಲ.
ಹಾಂ ಓ
ನನ್ನ ಕುರಿನ ನಾನೇ ಕಾಪಾಡ್ಕೊಂತೀನಿ. ಬೇರೆ ಡಾಕ್ಟ್ರ್ ಗಿಕ್ಟ್ರ್ ಡಾಕ್ಟ್ರ್ ಕರ್ಕೊಬಂದರೆ ಇನ್ನೂರು ರೂಪಾಯಿ ಕೊಡ್ಬೇಕು ಸರ್ ಒಂದು ಒಬ್ರಿಗೆ, ಒಂದು ಇಂಜೆಕ್ಷನ್ ಮಾಡಿದ್ರೆ.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಪೆಟ್ರೋಲ್ ಖರ್ಚು, ಅವರ ಕೂಟ್ರಿಗೆ ಕೊಡಬೇಕು.
ಹಾಂ
ಅದ್ರ ಬದಲು ಅವ್ರು ಏನು ವ್ಯವಸ್ಥೆ ಇಲ್ಲ.
ಹಾಂ
ನೂರೈವತ್ತು ರೂಪಾಯಿ ನೂರತ್ತು ಅರುವತ್ತು ರೂಪಾಯಿ ಕೊಟ್ಟರೆ ಒಂದು ಎಂಟ್ರಸನ್ ಬಾಟ್ಲು ಕೊಡ್ತಾನೆ.
ಹ್ಞೂ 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 ಇಲ್ಲ.
ಐವತ್ತು ಕುರಿಗೆ ಆಯ್ತು. ಐವತ್ತು ಕುರಿಗೂ ಜ್ವರ ಆದ ಸಹ ಇಲ್ಲ, ಮಾಡ್ಕೊಳ್ಳೋದು ಹಂಗೆ ನಂದು.
ಹ್ಞೂ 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 ಅಂದರೆ ನೀವು ಆ ಡಾಕ್ಟ್ರನ್ನ ಕರೆಸಿ.
ಆಮೇಲೆ ಟೆರಮಿಸಿನ್ ಅಂತ ಬತ್ತಲ್ಲ, ಅದು ಕಣ್ಣು ಹೂ ಬತ್ತ, ಆ ಹೂಗೆ ಆರಿಸ್ರು ಕಣ್ಣೆ ಹೂವು ಎದ್ದೋಯ್ತು.
ಹಾಂ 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 ಓ
ನಮ್ಮ ಮರಿಗೆ ಎಲ್ಲ ಥರಕ್ಕೂ ಒಳ್ಳೆಯದು ಅದು. ಬಿ ಕಾಂಪ್ಲೆಕ್ಸ್ ಅಂತ ಬತ್ತ, ಕಾಲು ನೋವು ಆಯ್ತಲ್ಲ, ಅದಕ್ಕೆ ಟೆರಮಿಸಿನ ಬಿ ಕಾಂಪ್ಲೆಕ್ಸ್ ಎರಡು ಬೆರೆಸಿ ಮಾಡಿದಾಗ ಆ ಕಾಲು ನೋವು ವಾಸಿ ಆಯ್ತು, ಕಾಲು ಜ್ವರ ವಾಸಿ ಆಯ್ತು.
ಹ್ಞೂ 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 ಹ್ಞೂ
ಗಾಯ ಆಯ್ತಲ್ಲ ಮರಿಗೆ, ಆ ಗಾಯಕ್ಕೆ ಆರಿಸ್ರೆ ಗಾಯ ವಾಸಿ ಆಯ್ತು.
ಅಲ್ಲಿಗೆ ಒಂದು ಮೆಡಿಸನ್ನು ಮನುಷ್ಯನಿಗೆ ತಲೆನೋವಿಗೆ, ಕೆಮ್ಮಿಗೆ, ಶೀತ ಆದಾಗ ತಗೋತಾರೆ.
ಹಾಂ ಹಾಂ ಇನ್ನೊಂದು ಏನು ಗೊತ್ತಾ, ವರ್ಷಕ್ಕೆ ಎರಡು ಸತ ಡೈಕ್ಲೋಜ್ ಅಂತ ಬರುತ್ತೆ, ಜೇನುತುಳು ನಾಶಕ ಅಂತ.
ಹಾಂ ಹಾಂ
ಅದು ಸಾವಿರದ ಇನ್ನೂರು ರೂಪಾಯಿ ಅರ್ಧ ಲೀಟ್ರು.
ಓ
ಅರ್ಧ ಲೀಟ್ರ್ ತಂದು ನಾನು ಇವಕ್ಕೆಲ್ಲ ಹಾಕ್ತೀನಿ ವರ್ಷಕ್ಕೆ ಎರಡು ಸತ.
ಹ್ಞೂ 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 ಹ್ಞೂ
ಯಾವ ತಿಂಗಳು ಗೊತ್ತಾ, ಡಿಸೆಂಬರ್ ತಿಂಗಳು ತರ್ತೀನಿ.
ಹ್ಞೂ
ಅದು ಬಿಟ್ರೆ ನಾ ಏಪ್ರಿಲ್ ತಿಂಗಳು ಮಳೆ ಇತ್ತಲ್ಲ, ಆ ಏಪ್ರಿಲ್ಗಾರ ಆಯಿತು, ಐದನೇ ತಿಂಗಳಿಗಾರ ಮಳೆ ಹೋದಾಗ ಹೊಸ ನೀರು ಕುಡ್ದಾಗ ನಮ್ಮ ಅವಕ್ಕೆ ಒಳಗೆ ಮೊಟ್ಟೆ ಆಗ್ಬಿಡುತ್ತೆ.
ಹ್ಞೂ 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 ಹಾಂ
ಅದಕ್ಕೋಸ್ಕರ ತಂದು ಆಗ ಅವತ್ತು ಒಂದು ಸತ ಹಾಕ್ತೀನಿ.
ಓಕೆ.
ಪುನಃ ಆರನೇ ತಿಂಗಳಲ್ಲಿ ಇ ಟಿ ಎಚ್ ಎಸ್ ಮಾಡ್ತೀನಿ.
ಹಾಂ ಹಾಂ ಹಾಂ
ಪುನಃ ಡಿಸೆಂಬರ್ಗೆ ಪುನಃ ಇ ಟಿ ಎಚ್ ಎಸ್ ಮಾಡ್ತೀನಿ.
ಓ ನೈಸ್ ಸರ್. ಅಲ್ಲಿಗೆ ನೀವು ಇದ್ರದ್ದು ಹಾದು ಹೋಗುಗಳೆಲ್ಲ ಕಣ್ಣು ನಿಮಗೆ ಗೊತ್ತಾಗ್ಬಿಟ್ಟಿದೆ ಒಂದು ಎಕ್ಸ್ಪೀರಿಯೆನ್ಸು ಇಷ್ಟು ವರ್ಷದಲ್ಲಿ.
ಹಾಂ, ಎಲ್ಲ ತಿಳ್ಕೊಬಿಡ್ತೀನಿ ಸರ್. ಹಾಂ, ಹೆಂಗೆ ಮಾಡಬೇಕು, ನಮ್ಮ ಕುರಿನ ಹೆಂಗೆ ಕಾಪಾಡ್ಕೋಬೇಕು.
ಹಾಂ
ಈಗ ಬಾಯಿ ಜ್ವರ ಆಯಿತು, ಅದಕ್ಕೆ ನಾಡ ಔಷಧಿನೆಲ್ಲ ಮಾಡ್ತೀನಿ ನಾನು.
ಹಾಂ ಓ ಹಾಂ
ಅಪಾರ ಸುಲಿದೋಯ್ತು ಬಾಯಿ, ಖಾರದ ಪುಡಿ ಹಾಕ್ತೀನಿ ಬಾಯಿ ಒಳಗೆ.
ಓಕೆ.
ನಾವು ಸಾರಿಗೆ ಹಾಕಲ್ವಾ ಅದ, ಅದು ಇಳ್ದೋಯ್ತೆ.
ಹಾಂ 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 ಹಾಂ
ಅದಕ್ಕೂ ಸ್ವಲ್ಪ ಕಮ್ಮಿ ಆಗಿಲ್ಲ, ಜೇನುತುಪ್ಪ ಬರುತ್ತಲ್ಲ ಅದ ಸವರೋದು ಇಲ್ಲಿಗೆಲ್ಲ.
ಹಾಂ ಓಕೆ.
ಹಾಂ, ವಾಸಿ ಹೋಯ್ ವಾಸಿ ಹೋಯ್.
ವಾಸಿ ಆಗುತ್ತೆ. ಓ ಸೂಪರ್. ಅಲ್ಲಿಗೆ ನೀವು ಇಷ್ಟು ವರ್ಷ ಮಾಡಿ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ, ಅಂದರೆ ಕುರಿಗಳ ಸಾಕಾಣಿಕೆ ಮಾಡಿರೋದ್ರಿಂದ
ನಾನು ಒಂದು ಎಂಟು ವರ್ಷ ಆಯಿತು ಈ ಥರ ಎಕ್ಸ್ಪೀರಿಯೆನ್ಸ್ ಕಲಿತು.
ಈ ಅದಕ್ಕೆ ನಿಮಗೆ ಗೊತ್ತು, ರೂಢಿಯಾಗಿದೆ, ಕಲ್ತಿ.
ಅದಕ್ಕೆ ಮುಂಚೆ ಕಲ್ತಿರ್ಲಿಲ್ಲ ಕಲ್ತಿರ್ಲಿಲ್ಲ ಅದಕ್ಕೆ ಮುಂಚೆ.
ಯಾರು ಹೇಳ್ಕೊಟ್ಟಿದ್ದು ನಿಮಗೆ ಇದನ್ನೆಲ್ಲ?
ನಾವು ಮಂದದ ಕುರಿ ಗೊತ್ತಿರ್ಬೇಕಲ್ಲ ನೀವು, ಮಂಡ್ಯದ ಹಳ್ಳಿಯವರು, ಅವ್ರ ಜೊತೆ ಓದಿ ನಾನು ಮೂರು ವರ್ಷ ಅವ್ರ ಜೊತೆಲೇ ಮನ್ಗಿ, ಕಾಡಲ್ಲೇ ನಿದ್ಗೆಟ್ಟಿ, ಮಳೆಯಲ್ಲಿ ನೆಂದು ಬಿಸಿಲು ಒಣಗಿ ಮೂರು ವರ್ಷ ಔಷಧಿ ಕಲ್ತು.
ಹೌದು ಹೌದಮ್ಮ. ಹಾಂ ಓ ಹಾಂ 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 ಓ.
ಕಲ್ತ್ಕೊಂಡು ನಮ್ಮ ಊರಿಗೆ ಬಂದ್ಬಿಟ್ಟು.
<laughs> ಅಲ್ಲಿಗೆ ನೀವು ಒಂದು ಆ ವಿದ್ಯೆ ಕಲ್ತ್ಕೊಳ್ಳೋದಕ್ಕೋಸ್ಕರ ಮೂರು ವರ್ಷ ಆ್ಯಕ್ಚುಲಿ.
ಹಾಂ, ಕಲ್ತ್ಕೊಳ್ಳೋಕ್ಕೆ ಮೂರು ವರ್ಷ. ಇನ್ನೊಂದು ಏನಾಗುತ್ತೆ ಸರ್, ದೊಂಬ ಏಟು ಅಂತ ಬರುತ್ತೆ, ಅದು ಬಂದ ಮೇಲೆ ಕುರಿ ಬದುಕಲ್ಲ ಸರ್, ಕುರಿ ಔಟು.
ಹಾಂ ಓ ಹ್ಞೂ
ಅದಕ್ಕೆ ಎಂಡ್ರಸನ್ ಬಿ ಎಚ್ ಅಂತ ಬರುತ್ತೆ.
ಹಾಂ
ನಮ್ಮ ಚಾಮರಾಜನಗರ ಜಿಲ್ಲೆಯವ್ರಿಗೆಲ್ಲ ಆಳ್ಬೇಕು ಅಂತ ನನ್ನ ಆಸೆ ಇರೋದು.
ಓ
ನಮ್ಮ ಜಿಲ್ಲೆಯವ್ರನ್ನೆಲ್ಲ ಕಾಪಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಅಯ್ಯೋ ಸರ್, ಏನು ಏನು ಮಾತಾಡಿದ್ರಿ ನೀವು?
ಹಾಂ ಹ್ಞೂ, ದೇವ್ರಾಣ ಸಹ ನಮ್ಮ ಜಿಲ್ಲೆಯವರ ಉಳಿಸ್ಬೇಕು, ಕುರಿ ಆಡು ಮಡಗಿರೋರು ಅನ್ನೋದೇ ನನ್ನ ಆಸೆ.
ಹಾಂ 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 ಓಕೆ.
ಅದಕ್ಕೋಸ್ಕರ ನಾನು ಅವ್ರು ಯಾರು ನಮ್ಮ ಮಾತು ಕೇಳ್ತಾ ಇಲ್ಲ.
ಹಾಂ
ಎಷ್ಟೋ ಜನ ನೀ ಏನು ಡಾಕ್ಟ್ರಾ ಹೋಗೋ ಅಂತಾರೆ.
ಹಾಂ ಹಾಂ ಸರ್, ಒಂದು ನಿಮಿಷ ಸ್ನೇಹಿತರೆ, ಇವ್ರು ಹೇಳೋದು, ಇವರು ಇವ್ರ ಮೊಬೈಲ್ ನಂಬರ್ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದು ನೋಟ್ ಮಾಡ್ಕೊಳ್ಳೋಂಗಿದ್ರೆ ಕೆಲವ್ರಿಗೆ ಯೂಸ್ ಆಗಾಗಿದ್ರೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ.
ಹಾಂ.
ಇವ್ರ ಮಾತಲ್ಲಿ ಎಕ್ಸ್ಪೀರಿಯನ್ಸ್ ಕಾಣ್ತಾ ಇದೆ. ಸಿ, ನಿಮ್ಮ ಮೊಬೈಲ್ ನಂಬರ್ ಏನು ಸರ್ ಹೇಳಿ?
ನಮ್ಮ ಮೊಬೈಲ್ ನಂಬರ್ ತೊಂಬತ್ತೇಳು ನಲವತ್ತ್ಮೂರು ಡಬಲ್ ಎಂಟು ಐವತ್ತೇಳು ಎಪ್ಪತ್ತೆರಡು.
ಹ್ಞೂ ಕೇಳಿಸ್ಕೊಂಡ್ರಾ? ಇದು ಇವರ ಮೊಬೈಲ್ ನಂಬರು, ಲೋಕೇಶ್ ಅಂತ ಇವ್ರ ಹೆಸರು.
ಹಾಂ ಹಾಂ
ಏನಾದರೂ ಸಣ್ಣ ಪುಟ್ಟ ಇನ್ ಇವ್ರು ಫ್ರೀನೇ ಇರ್ತಾರೆ ನೋಡಿ.
ಹಾಂ ಹಾಂ
ಇದು ಬಯಲು ಪ್ರದೇಶ ಸರ್.
ಹಾಂ.
ಎಲ್ಲ ದಿನನೂ ಬರ್ತೀರಾ ನೀವು ಇಲ್ಲಿಗೆ?
ಎಲ್ಲ ದಿನವೂ ಬರ್ತೀನಿ. ಇದು ಎಷ್ಟು ದಿನ ಗೊತ್ತಾ ಸರ್, ಏಪ್ರಿಲ್ ಗಂಟ ಬರ್ಬೋದು ನಾವು ಬಂದರೆ.
ಹಾಂ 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 ಹಾಂ
ಮಳೆ ಆದರೆ ಕಾಲಿಟ್ಬಿಡ್ತದೆ, ಬರೋಕ್ಕಾಗಲ್ಲ. ನಾವೇನಿದ್ರು ನಮ್ಮ ಊರಿಂದ ಆ ಕಡೆ ದೊಡ್ಡ ಕವಲಿ ಅಂತ ಐತೆ.
ಒಟ್ಟಿನಲ್ಲಿ ನೀವು ಕುರಿ ಮೇಯಿಸ್ಕೊಂಡೇ ಇರ್ತೀರ.
ಕುರಿ ಮೇಯ್ಸೋದೇ ನಮ್ಮ ಜೀವನ ಸರ್.
ಹಾಗಾಗಿ ಇವರು ಜೊತೆ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಹ್ಞೂ
ಒಂದು ಸಜೆಷನ್ ಕೇಳ್ಕೊಳ್ಳಿ, ಇಂಪ ಒಳ್ಳೇದಾಗುತ್ತೆ ಅಂತ. ಅದರಲ್ಲೂ ಚಾಮರಾಜನಗರದವ್ರಿಗೆ ಹೆಲ್ಪ್ ಮಾಡಬೇಕಂತ ಇವರ ಒಂದು ಆಸೆ.
ಹಾಂ, ನನ್ನ ಆಸೆ ಇರೋದೇ ಅದು. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರೋರು ಕಾಪಾಡಬೇಕು ಅನ್ನೋದೇ ನನ್ನ ಉದ್ದೇಶ ಸರ್.
ಒಳ್ಳೇದಾಗಲಿ ಸರ್, ಸಂತೋಷ, ಒಳ್ಳೇದಾಗಲಿ ಸರ್.
ಹಾಂ ಹಾಂ
ಓಕೆ, ಈಗ ಇನ್ನೊಂದು ಮಾತು ಸರ್, ನಿಮಗೆ ಜೀವನೋಪಾಯಕ್ಕೆಲ್ಲ ಈಗ ಏನು ಪ್ರಾಬ್ಲಮ್ ಇಲ್ವಾ?
ಹಾಂ ಹಾಂ ಹಾಂ. ಏನಿಲ್ಲ ಸರ್.
ಚೆನ್ನಾಗಿದ್ದೀರಾ?
ಹ್ಞೂ, ಆರೋಗ್ಯವಾಗಿ ಚೆನ್ನಾಗಿದ್ದೀನಿ.
ಹಾಂ
ಆದರೆ ನಮ್ಮ ಮರಿಗಳು ಅವನು ಮೇಯಿಸ್ಬೇಕು ನಾನು, ನಾವು ಚೆನ್ನಾಗಿದ್ದೀನಿ.
ಹಾಂ ಚೆನ್ನಾಗಿದ್ದೀರಾ ಸರ್.
ಹಾಂ,
ಇವಾಗ ಕುರಿ ಸಾಕಾಣಿಕೆಗೆ ಗೌರ್ಮೆಂಟಿಂದ ಏನಾದರೂ ಫೆಸಿಲಿಟೀಸ್ ಏನಾದರೂ ಇದೆಯಾ?
ಏನು ಏನು ಕೊಡಲ್ಲ ಸರ್. ನಾವು ನಮ್ಮೂರಲ್ಲಿ ಯಾರೂ ನಮ್ಗೆ ಸಪೋರ್ಟ್ ಮಾಡೋದಿಲ್ಲ.
ಇವಾಗ ಹಸುಗಳಿಗೆಲ್ಲ? ಹಾಂ
ನಮ್ಮ ಸ್ವಂತ ನಮ್ಮ ಸ್ವಯಾರ್ಜಿತಕ್ಕೆ ನಾವು ಸಂಪಾದನೆ ಮಾಡಿ ಗುಳ್ಳು ಕಟ್ಟೀವಿ. ನಮ್ಮ ಸ್ವಂತ ದುಡ್ಡಲ್ಲಿ ಯಾವುದಾದ್ರೂ ನಾವು ಮಾಡ್ತಾಯಿರೋದು. ಯಾರೂ ಸಪೋರ್ಟ್ ಇಲ್ಲ, ಓದಿಲ್ಲ ಸರ್ ನಾನು, ಇದ್ದೇ ಇಲ್ಲದ್ರಿಂದ ಯಾರೂ ಏನು ಮಾಡಿಕೊಡ್ತಾಯಿಲ್ಲ.
ಹ್ಞೂ ಹ್ಞೂ ಸರ್, ವಿದ್ಯೆ ಜೀವನಕ್ಕೆ ಏನು ಹೇಳಿ?
ಹಾಂ ಹಾಂ, ಎಲ್ಪ್ ಮಾಡಿಕೊಡ್ತಾಯಿಲ್ಲ ಸರ್. ನಮ್ಮ ಓದಿಲ್ವಲ್ಲ, ಒಂದು ಲೋನ್ ಮಾಡಿಸ್ಕೊಡಿ ಅಂದ್ರೆ ಅಯ್ ಮಾಡ್ಕೊಳ್ಳ, ನಾ ಹಂಗಿಲ್ಲ ನಿಮ್ಮ ಹಿಂಗಿಲ್ಲ ಅಂತಾರೆ.
ಹಾಂ ಹಾಂ Sir, okay sir. ಇವಾಗ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿಗೆ?
ಬೆಳಗ್ಗೆ ನಾನು ಹತ್ತು ಗಂಟೆಗೆ ಕರೆಕ್ಟಾಗಿ, ನಾನು ಮಾಮೂಲಾಗಿ ಹತ್ತು ಗಂಟೆಗೆ ಬಿಡಲೇಬೇಕು ಸರ್.
ಮನೆ ಬಿಡ್ತೀರಾ?
ಮೀರಿದ್ರೆ ಹತ್ತುವರೆಗೆ ಕರೆಕ್ಟಾಗಿ ಕುರಿ ಕಡೆಸ್ಬಿಡ್ತೀನಿ ಈಚೆಗೆ. ನಾನು ಯಾವತ್ತೂ ಹತ್ತು ಗಂಟೆ ಮೇಲೆ ಮನೇಲಿ ಕುರಿನೇ ಮಡಗಲ್ಲ.
ಓಕೆ. ಹಾಂ ಹಾಂ ಹಾಂ
ನನಗೆ ನೆಮ್ಮದಿ ಇರೋಲ್ಲ, ಅದು ಈಚೆಗೆ ಬಿಡದೇ ಇರೋ ಸರ್.
ಹ್ಞೂ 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 ಹ್ಞೂ
ಅಟ್ಗೆ ಬರ್ತಾ ಇರ್ಬೇಕು ಗುಡುಗುಡ್ನ. ಹತ್ತು ಗಂಟೆಗೆ ಬಿಟ್ರೆ ಸಾಯಂಕಾಲ ಏಳು ಗಂಟೆಗೆ ನಮ್ಮ ಮನೆಗೆ ಹೋಗ್ತೀನಿ.
ಹ್ಞೂ
ಹೊತ್ತು ಬಿದ್ದು ಒಂದು ಅರ್ಧ ಗಂಟೆ ಆಗ್ಬೇಕು.
ಅಲ್ಲಿಗೆ ನೀವು ಬೆಳಗ್ಗೆ ತಿಂಡಿ ಮನೇಲಿ ಮಾಡ್ಕೋತೀರಾ?
ಮನೇಲಿ ಮಾಡ್ಕೊತೀನಿ.
ಊಟ ಇಲ್ಲಿ ತರ್ತೀರಾ?
ಊಟ ಇಲ್ಲಿಗೆ ತರ್ತೀನಿ.
ಟಿಫನ್ನು ಇಲ್ಲಿ ತರ್
ಹಾಂ, ಇಲ್ಲೇ ತಗೊಬಂದಿನಿ, ಕವರಲ್ಲಿ ತಗೊಬರೋದು.
ಕವರ್ ಬಾಕ್ಸು ಇಟ್ಕೊ ನೋಡಿ ಸರ್.
ಬಾಕ್ಸ್ ತರ್ಬೋದು ಸರ್, ಜೋಬಿಗೆ ಹಾಕೊ ಬರೋಕ್ಕಾಗಲ್ಲ.
ಸರ್, ಈ ಥರ ಕವರ್ ತರ್ತೀರಲ್ಲ ಸರ್, ಹಾಂ, ಬೇಜಾರಾಗ್ತಾಯಿದೆ.
ಹಾಂ, ಇನ್ನೇನು ಮಾಡೋದು ಸರ್, ಜೀವನ ಮಾಡ್ಬೇಕಲ್ಲ.
ಛೇ.
ಹೊಟ್ಟೆ ಹಸ್ದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ, ಅದಕ್ಕೋಸ್ಕರ ಹೆಂಗೆ ಈ ಥರ ನೀರು ತಗೊಬಂದೀನಿ, ಅದನ್ನೇ ಕುಡ್ಕೊಂಡು ಹಿಂಗೆ ಸಂದ ಗಂಟ ಕಾಲ ಕಳ್ಕೊಂಡು ನಮ್ಮ ಮಕ್ಕಳ ಸಾಕಬೇಕು.
ಹ್ಞೂ ಹ್ಞೂ ಬಿಸ್ ಹಾಂ ನೋಡಿ ಸ್ನೇಹಿತರೆ, ಈ ಪ್ರದೇಶ ನೋಡಿ.
ಏನು ಮಾಡಿರಿ, ಇದೇ ಜೀವನ ಸರ್.
ಹ್ಞೂ ಹ್ಞೂ
ಇದ್ರಲ್ಲಿ ನೆಮ್ಮದಿಯಾಗಿವಿ ಸರ್ ನಾವು.
ಹ್ಞೂ
ಈ ಕುರಿ ಒಂದು ಹಂಗೆ ನೋಡ್ಕೊಂಡು ತಿರ್ಗಾಡ್ಕೊಂಡು ಹೇಗೆ ಸಿಗುವ ಸುಖ ಜೀವನ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆದರೆ ನಮ್ಗೆ ಯಾರು ಸಪೋರ್ಟ್ ಕೊ ಅದೇ ಲೋನು ಪಾನು ಮಾಡಿಸ್ಕೊಡಲ್ಲ.
ಹ್ಞೂ ಬೇಡ ಸರ್, ಲೋನ್ ಏನಕ್ಕೆ ನಿಮಗೆ?
ಇದು ಆಯ್ತು, ಲೋನ್ ಗೀನ್ ಕೊಟ್ರಾಗ ನಮ್ಗೆ ಸ್ವಲ್ಪ ಇನ್ನೂ ಮನೆ ಇಂಪ್ರೂವ್ ಮಾಡ್ಕೋಬೋದು.
ಅಲ್ಲಲ್ಲ, ನಾನು ಲೋನು ಬೇಡ ನಿಮಗೆ ಕೊಡಬಾರ್ದು ಆ ಉದ್ದೇಶ ಅಲ್ಲ.
ಹಾಂ
ನಿಮ್ಮ ಜೀವನಕ್ಕೆ ಎಲ್ಲ ಸರಿ ಆದರೆ ನಾನು ಯಾವ ಥರ ಲೋನ್ ಗೊತ್ತಾ ಹೇಳಿದ್ದು, ಸಬ್ಸಿಡಿ ಲೋನ್ಗಳು ಗೌರ್ಮೆಂಟಿಂದ ಅಕಸ್ಮಾತ್ ಏನಾದರೂ ಒಂದು ಕುರಿ ಒಂದು ಮರಿ ಏನಾದರೂ ಪ್ರಾಬ್ಲಮ್ ಆಗಿ ಸತ್ತೋದರೆ ಅದಕ್ಕೆ ಬೆಲೆ ಬಾಳೋ ಏನಾದರೂ ಅಮೌಂಟ್ ಸಿಗ್ಬೋದೋ, ಆ ಕ್ಲೈಮ್ ಆಗುತ್ತಾ ಅಂತ ಕೇಳಿದೆ ಹೊರತು.
ಹಾಂ ಆಯ್ತು ಕೊಡಲ್ಲ. ಅದಕ್ಕೂ ಅದು ಅದಕ್ಕೂ ಅದು ಸಿಗ್ತಾಯಿಲ್ಲ ಸರ್. ಇನ್ಸೂರೆನ್ಸ್ ಮಾಡಿಸ್ಬೇಕಂತ ನಾವು ನಮ್ಗೆ ಗೊತ್ತಿಲ್ಲ ಸರ್, ಮಾಡಿಸ್ಕೊಡೋರು ಬೇಕಾದ್ರೆ.
ಹಾಂ ಹಾಂ ಹಾಂ
ಅದ್ರ ಬ ಅದಕ್ಕೆ ಇನ್ಸೂರೆನ್ಸ್ ಮಾಡಿಸ್ಬೇಕಂತ ನಾವು ಆಗಾರು ಕೊಟ್ರಂತ ಸರ್.
ಓಕೆ, ಹೌದು ಹೌದು. ಈಗ ಹಸುಗಳಿಗೆಲ್ಲ ಮಾಡಿದ್ದಾರೆ ಸರ್, ಒಂದು ಹಸುಗೂ ಅದ್ರದ್ದೊಂದು ನಂಬರ್ ಹಾಕಿರ್ತಾರೆ ಕಿವಿನಲ್ಲಿ ನೀವು ಟ್ಯಾಗ್ ಎಲ್ಲ, ಆ ಥರ ಇದೆ ಸರ್.
ಮಾಡ್ತಾರೆ ಕಿವಿ ಕಿವಿಗೆ. ಹಾಂ ಹಾಂ ಮಾಡಿಕೊಟ್ರೆ ಮಾಡಿಕೊಟ್ರೆ ನಾವು ಮಾಡ್ತೇವೆ.
ಸರ್ ಖಂಡಿತವಾಗ್ಲೂ ತಿಳಿದವರು ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಅವ್ರ ಮೂಲಕ ಮಾತಾಡಿಸ್ತೀನಿ, ಅಥವಾ ಆಲ್ರೆಡಿ ಇನ್ಶೂರೆನ್ಸ್ ಮಾಡಿಸ್ಕೊಂಡಿರೋರ ಹತ್ರ ನಾನು ಮಾತಾಡಿಸ್ತೀನಿ, ಆಯಿತಾ?
ಹ್ಞೂ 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 ಮಾಡಿಸ್ಕೊತೀವಿ ನಾವು.
ನೀವು ಕೂಡ ಮುಂದಿನ ದಿನಗಳಲ್ಲಿ ವೀಡಿಯೋ ಮೂಲಕ ನೋಡಿ, ಯಾಕೆಂದರೆ ನಮ್ಮದು ದೂರ ಇದೆ ಊರು, ನಮ್ಮದು ಮೈಸೂರು, ಓಕೆನಾ?
ಹಾಂ, ಯಾವ ಊರು ಸರ್ ನಿಮ್ಮದು? ಮೈಸೂರು.
ಹಾಗಾಗಿ ಇವತ್ತು ನಾನು ನಿಮ್ಮನ್ನು, ಆದರೆ ಸರ್ ಏನಂದರೆ ನಂದು ಬೇರೆ ಬೇರೆ ಕಾಯಕಗಳಿದೆ, ಇರಲಿ ಸರ್ ಪರವಾಗಿಲ್ಲ, ಆ ವಿಡಿಯೋ ಮೂಲಕ ಬರುತ್ತೆ, ಓಕೆನಾ?
ಏ ಮೈಸೂರು ಏನೋ ದಂಡಲ್ಲೇ ಅಲ್ವಾ ಬಿಡಿ ಸರ್. ಹಾಂ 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 ಹಾಂ
ಒಳ್ಳೇದಾಗಲಿ, ಮಾಡಿ ಸರ್. ಸರ್ ನಿಮ್ಮದು ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ, ಆಲ್ರೆಡಿ ಚೆನ್ನಾಗಿದ್ದೀರಾ?
ಸ ಹಾಂ ಚೆನ್ನಾಗಿದೆ, ಅದೇನಿಲ್ಲ ಸರ್.
ಹಾಂ, ಒಳ್ಳೇದಾಗಲಿ, ಚೆನ್ನಾಗಿದ್ದೀರಾ?
ದೇವ್ರು ಚೆನ್ನಾಗಿ ಮಡ್ಗಾನೆ.
ಹಾಂ,
ದೇವ್ ಕುರಿನ ಚೆನ್ನಾಗಿ, ಕುರಿನೂ ಅಷ್ಟೇ, ನನ್ನ ಎಷ್ಟು ಆರೋಗ್ಯವಾಗಿನಿ ಅಷ್ಟೇ ಮಟ್ಟಿಗೆ ಅವನು ನೋಡ್ತಾನೆ ನಾನು.
<laughs> ನೀವಿಷ್ಟು ವಿಡಿಯೋದಲ್ಲಿ ಮಾತಾಡ್ತಾ ಮಾತಾಡ್ತಾ ಕುರಿ ಬಗ್ಗೆ ಮಾತಾಡಿದ್ರೆ ಹೊರತು ನಿಮ್ಮ ಜೀವನ ಏನು ನಿಮ್ಮ ಮಾತು ಬರ್ತಾ ಇಲ್ಲ.
ಹಾಂ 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 ನನ್ಗೆ ಕುರಿ ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಾಗೆ ಸರ್.
<laughs>
ಹ್ಞೂ, ನನ್ನ ಅಷ್ಟೇ. ನಮ್ಮ ಮನೇಲಿ ನಾನು ಊರು ಬಿಟ್ಟು ಯಾವಾಗ ಹಳ್ಳಿ ಊರಿಗೆ ಹೋದ್ರು ಫೋನ್ ಮಾಡ್ತೀನಿ ನಾನು, ನಮ್ಮ ಕುರಿ ಬಿಟ್ಟಿದ್ದಾರೆ ಬಿಟ್ಟಿಲ್ಲ, ಹನ್ನೊಂದು ಗಂಟೆ ಆಗೋದಾದ್ರೆ ಬೈತಾ ಇರ್ತೀನಿ ನಾನು, ಯಾಕೆ ನಮ್ಮ ಬಿಟ್ಟಿಲ್ಲ, ನನ್ನ ಮರಿ ಹಿಂಗೆ ಮೇವಿಲ್ವಲ್ಲ ಅಂತ.
ಹಾಂ ಹಾಂ ಅಯ್ಯಯ್ಯೋ,
ಅದೇ ನನ್ನ ಜೀವನ ಸರ್.
ಹಾಂ ಹಾಂ, ಆಯ್ತು ಸರ್, ಆಯಿತು.
ಹಾಂ
ನಿಮ್ಮ ಕುರಿಗಳೇ ಒಳ್ಳೇದಾಗಲಿ ಸರ್, ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ.
ಹಾಂ
ನಿಮ್ಮ ಈ ಒಂದು ಮಾಹಿತಿ ಕೆಲವ್ರಿಗೆ ಅನುಕೂಲ ಆಗುತ್ತೆ. ಹಾಂ ಹಾಂ
ಹಾಂ ಅನುಕೂಲ ಆಗೋದೇ ನಾಕ್ಕೊಳ್ಳೋದು. ನಮ್ಮ ಚಾಮರಾಜನಗರ ಜಿಲ್ಲೆಯವರು ಎಷ್ಟೋ ಜನ ಹಿಂದೆ ಉಳಿದ್ಬಿಟ್ರು ಸರ್.
ಹ್ಞೂ
ಕುರಿ ಮರಿಲಿ ಬಸಿ ಲಾಸ್ ಆಗಿಲ್ಲ, ಅಮ್ಮ ಅಂತ ಇತ್ತು ನೋಡಿ, ನೋಡಿರ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಅದೇ ಏನಂತಾರೆ ಅಂದ್ರೆ ಗೋರ ಅನ್ನೋಕೆ ಏನಂತಾರೆ, ಸಿಡುಬು.
ಹಾಂ, ಸಿಡುಬು ರೋಗ.
ಸಿಡುಬಾಗಿ ಹೋದ ವರ್ಷ ಬೇಕಾದಷ್ಟು ಜನ ಮುಳುಗೋರು ಚಾಮರಾಜನಗರ ಜಿಲ್ಲೆಯಲ್ಲಿ.
ಹ್ಞೂ ಅಯ್ಯೋ.
ನನ್ನವಕ್ಕೂ ಬಂದಿತ್ತು. ನಾನು ಅದೇ ತಕ್ಷಣ ನಾನು ತುಮಕೂರಿಂದ ಡಾಕ್ಟ್ರ್ ಕರೆಸ್ತಿ, ಅವ್ರ ನಂಬರ್ ನಾನು ತಗೋದ, ಅವ್ರ ಹೆಸರು ಹಿರಣ್ಣಯ್ಯ ಅಂತ.
ಹ್ಞೂ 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 ಹ್ಞೂ
ಅವ್ರು ಕರೆಸ್ಬಿಟ್ಟು ಎಲ್ಲಕ್ಕೂ ಇಂಜೆಕ್ಷನ್ ಮಾಡ್ತೀನಿ ನಾನು ಕಿವಿಗೆ.
ಓಕೆ, ಓ ಓಕೆ ಓಕೆ,
ಕಿವಿಲಿ ಈಗಲೂ ಗುರ್ತದ ನನ್ನ ಅವಕ್ಕೆ ಎಲ್ಲ ಅದು ವಾಸಿಯಾಗೋಯ್ತು.
ಹೌದಾ?
ಆ ಥರ ಸಾಯ ಅಂತವನಿಗೆ ಏನೇ ಆದರೂ ಬದುಕಿಸ್ಕೊಳ್ಳೋಂಥದ್ದು ಕೊಟ್ಟನ ಭಗವಂತ. ಆ ಸೂರ್ಯದೇವ ನಮ್ಮಪ್ಪ ಒಳ್ಳೇದು ಮಾಡೋಣ ನಮ್ಮ ಬುದ್ಧಿ ಬುದ್ಧಿ ಕೊಟ್ಟನ ಏನೇ ಬದುಕಿಸ್ಕೊಳ್ಳ ಅಂತವದ.
ಹ್ಞೂ ಸೂರ್ಯದೇವ. ಹ್ಞೂ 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 ಸರಿ ಸರ್, ಒಳ್ಳೇದಾಗಲಿ ಸರ್.
ಹಾಂ ಹ್ಞೂ ಹಾಂ ಸರಿ.
ಹಾಂ, ನನ್ನ ಜೊತೆ ಮಾತಾಡೋದಕ್ಕೆ ತುಂಬ thank you.
ಹಾಂ thank you sir. ನಿಮ್ಮ ಹೆಸರು?
ನನ್ನ ನನ್ನ ಹೆಸರು ಮೂರ್ತಿ ಪ್ರಭು ಅಂತ.
ಮೂರ್ತಿ ಪ್ರಭು.
ಹಾಂ, ಒಳ್ಳೇದಾಗಲಿ, ಊಟ ಮಾಡಿ, ಆಮೇಲೆ ಟಿಫನ್ ಇದ್ದರೆ ಒಳ್ಳೆಯದು.
ಹಾಂ, ಒಳ್ಳೆಯದಾಗಲಿ. ಹಾಂ ಹಾಂ ಹ್ಞೂ
ಖಂಡಿತವಾಗ್ಲೂ ನೀವು ಇಲ್ಲಿರ್ತಿರೋ ನಂಬರ್ ಇದೆ, ನಾನು ನೆಕ್ಸ್ಟ್ ಟೈಮ್ ಬರುವಾಗ ನಿಮ್ಮೊಂದು ಹಾಟ್ ಬಾಕ್ಸ್ ಟಿಫನ್ ಖಂಡಿತ ನನ್ನ ಕಡೆಯಿಂದ ಒಂದು ಪ್ರೆಸೆಂಟೇಷನ್.
ಹಾಂ ಸರಿ ಸರಿ ಸರ್.
ಯಾಕಂದರೆ ನೋಡಿ, ಕವರಲ್ಲಿ ತೊಗೊಬಂದಿದ್ದೀರಾ?
ಹಾಂ ಹಾಂ ಸರ್, ಇನ್ನೇನು ಮಾಡೋದು ಸರ್, ಜೀವನ
ಹಾಂ, ಪುಳಿಯೋಗರೆ ಅದು ಬಿಸಿನೀರು ನೋಡಿ, ಬಿಸಿ ಎಷ್ಟು ಬಿಸಿ ಆಗಿಬಿಟ್ಟಿದೆಯಲ್ಲ ಸರ್,
ತಣ್ಣೀರಿತ್ತು, ಬಿಸಿಲು ಕಾದ್ಬಿಡ್ತಲ್ಲ ಸರ್, ಏನು ಮಾಡೋದು?
ಕಾದ್ಬಿಟ್ಟಿದೆ. ಏನು ಸರ್?
ಏನು ಅದನ್ನೇ ಕುಡಿಯೋದು ಸರ್, ಏನು ಮಾಡೋಕ್ಕಾಗಲ್ಲ ನಮ್ಗೆ.
ಸರ್ ಟೋಪಿ ಹಾಕೊಳ್ಳಿ. ಹಾಂ, ಬಿಸಿ ಇದೆ.
ಹೆಂಗೆ ಅಂದ್ರೆ ರೂಢಿ ಆಗ್ಬಿಟ್ಟಲ್ಲ ಸರ್, ಏನೂ ಆಗಲ್ಲ ನಮಗೇನು.
ಹ್ಞೂ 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 ಸರಿ sir, thank you, thank you sir, thank you so much, thank you sir, thank you.
ಸರಿ sir, thank you thank you.